ಕ್ರಾಸ್ನಲ್ಲಿ ಬೃಹತ್ ಪ್ರಮಾಣದ ಹೋರಾಟವನ್ನು ನಾವು ಮಾಡಿದ್ದೀವಿ. ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಹೋರಾಟಕ್ಕೆ ಸ್ಪಂದನೆ ಮಾಡಿ ಜಿಲ್ಲೆ ಎಲ್ಲ ಎಮ್ ಡಿಗಳನ್ನು, ಫ್ಯಾಕ್ಟ್ರಿ ಮಾಲಕರನ್ನು ಶುಗರ್ ಕಮಿಷನರ್ ಆಫೀಸ್ ಒಳಗೆ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ನೊಳಗೆ ಏನಾಯಿತು, ನಾವು ಕನಿಷ್ಠ ಮುನ್ನೂರು ರೂಪಾಯಿ ಇವತ್ತು ಘೋಷಣೆ ಮಾಡ್ರಿ ಅಂತ ಕೇಳಿದ್ವಿ. ಐದುನೂರಲ್ಲ ಮುನ್ನೂರೇ ಮಾಡ್ರಿ, ಇವತ್ತು ಬಂದು ಒಂದು ಮೀಟಿಂಗ್ ಒಂದು ಬೆಲೆ ಇರ್ತದೆ ಅಂತ ಹೇಳಿದ್ವಿ. ಅವಾಗ ಡಿ ಸಿ ಅವರು ಎಲ್ಲ ಎಮ್ ಡಿಗಳ ಜೊತೆ ಮೀಟಿಂಗ್ ಮಾಡಿದಾಗ ನಾವು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಡ್ತೀವಿ ಅಂದ್ರು ಅವ್ರು ಭಿಕ್ಷೆ ಹಾಕಿದ ರೀತಿ ಒಳಗೆ. ಅದಕ್ಕೆ ನಾವು ವಿರೋಧ ಮಾಡಿ ಎಲ್ಲ ಎಮ್ ಡಿಗಳನ್ನು ಒಂಬತ್ತು ಗಂಟೆ ಒಳಗೆ ಕೂಡ ಹಾಕಿದಾಗ ಡಿ ಸಿ ಅವ್ರ ಕೈ ಮುಗಿದು ವಿನಂತಿ ಮಾಡ್ಕೊಂಡ್ರು, ನಾನು ಕರ್ಸೀನಿ, ನಾಳೆ ಶುಗರ್ ಕಮಿಷನರ್ ಜೊತೆ ಮೀಟಿಂಗ್ ಮಾಡಿ ಒಂದು ಬೆಲೆ ನಿರ್ಧಾರ ಮಾಡೋಣ ಅಂತ ಹೇಳಿದಾಗ ನಾವು ಎಲ್ಲರನ್ನು ಬಿಟ್ಟಿವಿ. ಬೆಳಗ್ಗೆ ಶುಗರ್ ಕಮಿಷನರ್ ಆಫೀಸ್ನೊಳಗೆ ಬೆಂಗಳೂರೊಳಗೆ ಮೀಟಿಂಗ್ ಆಯ್ತು. ಮೀಟಿಂಗ್ ಮಾಡಿ ವಾಪಸ್ ನಮ್ಮ ರಾಜ್ಯಾಧ್ಯಕ್ಷರು, ರೈತ ಮುಖಂಡರು ವಾಪಸ್ ತಮ್ಮ ತಮ್ಮ ಊರಿಗೆ ಬರೋದ್ರೊಳಗೆ ಈ ರಾಜಕಾರಣಿಗಳ ಕುತಂತ್ರ ಏನಾಯ್ತು ಅಂದ್ರೆ, ಸಿ ಎಸ್ ಜೊತೆಯಿಂದ ರಾಜ್ಯಪಾಲರ ಜೊತೆ ಮಾತಾಡಿ ಸಹಿ ಮಾಡಿಕೊಂಡು ಇಪ್ಪತ್ತನೇ ತಾರೀಕು ಫ್ಯಾಕ್ಟ್ರಿ ಚಲೋ ಅಂತ ಆರ್ಡರ್ ಘೋಷಣೆ ಮಾಡ್ಕೊಂಡ್ಬಿಟ್ಟು. ಅದಕ್ಕಾಗಿ ನಾವು ಏನು ಮಾಡಿದ್ವಿ, ಇವತ್ತು ಸಾವಿರಾರು ಸಂಖ್ಯೆಗಳು ಹತ್ತಾರು ಸಾವಿರ ರೈತರು ಇನ್ನೂ ಹಾವೇರಿ, ದಾವಣಗೆರೆ ಅಂದ್ರೆ ರೈತರು ಬರ್ಲಿಕ್ಕತ್ತಾರೆ. ಇದೊಂದು ದೊಡ್ಡ ಪ್ರಮಾಣದ ಹೋರಾಟ. ಜಿಲ್ಲಾ ಉಸ್ತುವಾರಿ ಬರಬೇಕು, ಈ ಜಿಲ್ಲೆ ಎಲ್ಲ ಎಮ್ ಎಲ್ ಎಗಳು, ಎಂ ಪಿಗಳು, ಮಾಜಿ ಹಾಲಿ ಎಲ್ಲರೂ ಬರಬೇಕು, ಫ್ಯಾಕ್ಟ್ರಿ ಮಾಲೀಕರು ಬರಬೇಕು, ಎಮ್ ಡಿ ಬರಬೇಕು, ಒಂದು ರೇಟ್ ಘೋಷಣೆ ಆಗಬೇಕು ಮಹಾರಾಷ್ಟ್ರ ಮಾದರಿಯೊಳಗೆ. ಈಗ ಹಮೀದ್ ವಾಡಿಯವರು ಮೂರು ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಘೋಷಣೆ ಮಾಡಿದ್ದಾರೆ, ಇನ್ನೊಬ್ಬರು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಘೋಷಣೆ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ. ನಮ್ಮ ಕರ್ನಾಟಕದೊಳಗೆ ಮೂರು ಸಾವಿರದ ಐದುನೂರು ಕನಿಷ್ಠ ಬೆಲೆಯನ್ನು ಕೊಡ್ಬೇಕಂತೇಳಿ ನಮ್ದು ಹಕ್ಕೊತ್ತಾಯ ಇದೆ. ಅಂದ್ರೆ ಸರ್, ಜಿಲ್ಲೆಯೊಳಗೆ ಇಪ್ಪತ್ತೊಂಬತ್ತು ಫ್ಯಾಕ್ಟ್ರಿ ಇದಾವೆ. ಎಲ್ಲ ಫ್ಯಾಕ್ಟ್ರಿ ಹೋರಾಟ ಮಾಡೋಕ್ಕಿಂತ ಜಿಲ್ಲೆಯ ಉಸ್ತುವಾರಿಯಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿ ಬಂದ್ ಮಾಡಿದ್ರೆ ಒಂದು ಗಟ್ಟಿಯಾದ ಮೂಗ್ ಹಿಡ್ದಂಗೆ ಆಗ್ತದ ಅಂತ ಅವ್ರ ಫ್ಯಾಕ್ಟ್ರಿನ ಬಂದ್ ಮಾಡಿದೀವಿ. ಅವತ್ತು ಅವ್ರು ಆರ್ಡರ್ ಕೊಡ್ತಾ ಇದ್ರು, ಗ್ಯಾಂಗ್ಗಳಿಗೆ ಆರ್ಡರ್ ಕೊಡ್ತಾ ಇದ್ರು, ಅದನ್ನ ಬಂದ್ ಮಾಡಿದ್ವಿ. ಅವ್ರು ಹೇಳಿದ್ರು, ಗುರುಜಿ ನಾವು ಫ್ಯಾಕ್ಟ್ರಿ ಚಾಲೂ ಮಾಡಂಗಿಲ್ಲ, ರೇಟ್ ಘೋಷಣೆ ಮಾಡಿ ಚಾಲೂ ಮಾಡ್ತೀವಿ, ಅದಕ್ಕೆ ನಾವು ಬದ್ಧದೀವಿ ಅಂತ ಹೇಳಿದಾಗ ನಾವು ಹೋರಾಟ ಹಿಂತಕೊಂಡ್ವಿ. ಅಂದ್ರೆ ಒಂದು ವಿಚಾರ ತಮ್ಮ ಮಾಧ್ಯಮ ಮೂಲಕ ವಿನಂತಿ ಮಾಡ್ಕೋತೀನಿ, ಯಾವುದೇ ಫ್ಯಾಕ್ಟ್ರಿ ಮಾಲೀಕ ಇರಲಿ, ಯಾವುದೇ ಜಿಲ್ಲೆ, ಯಾವುದೇ ಪ್ರಾದೇಶಿಕ ಇರಲಿ, ಅಲ್ಲಿ ಎಲ್ಲ ಫ್ಯಾಕ್ಟ್ರಿಯನ್ನು ಬಂದ್ ಮಾಡಿ ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಎಲ್ಲ ಕಾರ್ಖಾನೆಗಳು ರಾಜಕಾರಣಿಗಳು ಕಾರ್ಖಾನೆಗಳದಾವ್ರಿ ಈಗ.
ಸರ್, ಒಂದೇ ಹೇಳ್ಬೇಕಂದ್ರೆ ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ಯಾರೇ ಇರಲಿ, ರೈತ ಉದ್ಧಾರ ಆದಂತರ ಅವ್ರು ಬೇಡ ಬೇಯಂಗಿಲ್ಲ. ಯಾಕಂತಂದ್ರೆ ಸಾವಿರ ರೂಪಾಯಿ, ಹದಿನೈದು ನೂರು, ಎರಡು ಸಾವಿರ ಕೊಟ್ಟು ಮತ ಹಾಕೊಳ್ತಕ್ಕಂಥ ರಾಜಕಾರಣಿಗಳು ರೈತಗೊಂದು ಐದ್ನೂರು ರೂಪಾಯಿ ಬಿಲ್ ಘೋಷಣೆ ಮಾಡಿದ್ರೆ ಬ್ಯಾಂಕ್ನೊಳಗೆ ಸಾಲ ಮಾಡಂಗಿಲ್ಲ, ಸಾಲಗಾರ ಆಗಂಗಿಲ್ಲ, ಈ ರಾಜಕಾರಣಿಗಳಿಗೆ ಕೈ ಒಡ್ಡಂಗಿಲ್ಲ, ನಮ್ಮದು ಏನೂ ನಡೆಯಂಗಿಲ್ಲ ಅಂತಕ್ಕಂಥ ಭಾವನೆಯಿಂದ ಇವೆಲ್ಲ ಪಕ್ಷದವ್ರು ಏನು ಎಮ್ ಎಲ್ ಎಗಳದಾರ, ರಾಜಕಾರಣಿಗಳದಾರ, ಎಲ್ಲರೂ ಒಕ್ಕಟ್ಟಾಗಿ ಬಿಡ್ತಾರೆ. ಅದಕ್ಕೆ ಬಿಲ್ ಘೋಷಣೆ ಮಾಡಂಗಿಲ್ಲ, ಕಡಿಮೆ ಕೊಟ್ರನ ಅವ್ರಿಗೆ ಲಾಭ ಅದಂತ ಅವ್ರ ಚಿಂತನೆ ಅಷ್ಟೇ.
ಇವತ್ತು
ನಿರಂತರವಾಗಿ ಪ್ರತಿಭಟನೆ ಇರ್ತದೆ. ಇನ್ನೊಂದು ಎರಡು ಮೂರು ಗಂಟೆಯಲ್ಲಿ ರಸ್ತೆ ಮ್ಯಾಗ ಆಗ್ತದೆ. ನಾವೊಂದು ಸೂಕ್ಷ್ಮ ಈಗಾಗಲೇ ಚಿಂತನೆ ಮಾಡೀವಿ, ಅದನ್ನ ಆಮೇಲೆ ತಮಗೆ ತಿಳಿಸ್ತೀವಿ. ಈ ಹೋರಾಟ ಏನಾದರೂ ಸರಿಯಾಗಿ ರೆಸ್ಪಾನ್ಸ್ ಸ್ಪಂದನೆ ಸಿಗಲಿಲ್ಲ ಅಂತಂದ್ರೆ ಒಂದು ಗಟ್ಟಿ ನಿರ್ಧಾರ ಆಗ್ತದೆ. ಜಿಲ್ಲೆಯೊಳಗೆ ಕ್ರಾಂತಿ ಆಗ್ತಕ್ಕಂಥ ಹೋರಾಟ ಸಾಯಂಕಾಲ ನಿರ್ಧಾರ ಆಗ್ತದೆ.
ಇದು.
ಒಂದು ರೇಟ್ ಘೋಷಣೆ ಮಾಡ್ಕೊಂಡು ಹೋಗ್ಬೇಕಂತ ಚಿಂತನೆ ಒಳಗದು ಸರ್, ಅದು ಗಟ್ಟಿ ನಿರ್ಧಾರ ಮಾಡ್ಕೊಂಡೇ ಹೋಗ್ತೀವಿ.
ಕೇವಲ ಇಷ್ಟೇ.
ತಪ್ಪಿ ನಿರಂತರ ನಾಳೆ ನಡೀತು ಅಂತಂದ್ರೆ ಒಂದ್ ಏನೋ ಒಂದು ಚಿಂತನೆ ಹೇಳಿದ್ನಲ್ಲ, ಅದು ಗಟ್ಟಿ ನಾಲ್ಕು ಗಂಟೆ ಒಳಗೆ ಜಿಲ್ಲಾ ಉಸ್ತುವಾರಿ, ಡಿ ಸಿ, ಎಸ್ ಪಿ ಅವರು, ಫ್ಯಾಕ್ಟ್ರಿ ಮಾಲೀಕರು, ಎಮ್ ಡಿ ಅವರು ಎಲ್ಲಾರು ಬರದೇ ಇದ್ರೆ ನಾವೊಂದು ಮುಖಂಡರು ಒಂದು ಇಪ್ಪತ್ತು ಜನ ಇನ್ನೇನು ಚರ್ಚೆ ಮಾಡಿವಿ. ಇಲ್ಲಿ ಬರ್ಲಿಲ್ಲ ಅಂದ್ರೆ ಈ ಹೋರಾಟ ಬೇರೆ ಕಡೆ ಹೋಗ್ತದ, ಅದು ಸಾಯಂಕಾಲ ನಿಮ್ಗೆ ಗೊತ್ತಾಗ್ತದೆ.
ನಾವು ಈ ನಮ್ಮ ಗುರೂಜಿ ಹೇಳಿರ ಎಲ್ಲ ಫ್ಯಾಕ್ಟ್ರಿಯವ್ರು ಒಂದಾಗಿ ಮೀಟಿಂಗ್ ಮಾಡ್ಕೊಂಡ ನಮ್ಮೊಳಗೆ ನಮಗೆ ಜಗಳ ಹಚ್ತಾ ಇರ್ತಾರೆ. ಅದೊಂದು ಕುತಂತ್ರ ಮಾಡಾಕತ್ತಾರ ಅವ್ರು. ನಾವು ಬಿಲ್ ಬೇಡಕ್ಕೆ ಹೋದ ಸರ್ತಿಗೊಮ್ಮೆ ಅದೊಂದು ಕುತಂತ್ರ ಮಾಡಾಕತ್ತಾರೆ. ಅದನ್ನೆಲ್ಲ ನಾವು ತಡಿಬೇಕಾದ್ರೆ ಒಂದು ಮಂತ್ರ ಐತಿ ನಮ್ಮಲ್ಲಿ. ಅವ್ರ ಮಕ್ಳು ನಮ್ಮ ಮತಕ್ಕೆ ಬರ್ಬೇಕು. ಈ ಕುತಂತ್ರ ಮಾಡೋ ಮಕ್ಳು ಹೆಂಗೆ ಮಾಡ್ಬೇಕಪ್ಪ ಅಂತಂದ್ರೆ, ನಾವು ಹತ್ತು ಎಕರೆ ನನ್ನ ಜಮೀನಿಗೆ ಐದು ಎಕರೆ ಕಬ್ಬು ಹಚ್ಚೋದು, ಐದು ಎಕರೆ ಮೇಲಾಟಿ ಮಾಡೋದು. ಮುಂದೆ ಇಪ್ಪತ್ತು ಎಕರೆ ಇದ್ದವ ಹತ್ತು ಎಕರೆ ಮಾಡೋದು, ಹತ್ತು ಎಕರೆ ಮೇಲಾಟಿ ಮಾಡೋದು. ಒಂದು ಎಕರೆ ಎರಡು ಎಕರೆ ಇದ್ದವ ಒಂದು ಎಕರೆ ಕಬ್ಬ, ಒಂದು ಎಕರೆ ಚಿಲ್ಲರ. ಇವ್ರು ಎಷ್ಟು ಫ್ಯಾಕ್ಟ್ರಿ ಇದಾವ್ರಿ ನಮ್ಮಲ್ಲಿ ಗುರುಗಳಿಗೆ?
ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು ಫ್ಯಾಕ್ಟ್ರಿ ಒಳಗೆ ಒಂಬತ್ತು ಫ್ಯಾಕ್ಟ್ರಿ ಅಟ್ಟ ನಡಿಬೇಕ. ಆ ಟೈಪ್ ನಮ್ಮ ಕಬ್ಬು ಹಚ್ಕೊಂಡ್ರೆ ಅವ್ರ ಮಕ್ಳು ನಮ್ಮ ಮನೆಗೆ ಬರ್ತಾರೆ ನನ್ನ ಅಭಿಪ್ರಾಯ.
ಅದ ಈಗ
ಆ ರೈತರಿಗೆ ಏನು ಹೇಳಾಯ್ತದೆ, ನೀವು ಏ ಹುಚ್ಚುಕೊಡ್ರ, ನೀವು ಆಣಿ ಕಟ್ಟ್ಯಾರಿ, ಒಟ್ಟು ಯಾರು ಹಾಕ್ತಾರೆ ಕಬ್ರತೆ ಅಂತ ಕೇಳಿದ್ರು ಫ್ಯಾಕ್ಟ್ರಿ ಮಾಲಕರನ್ನ. ಆಣಿ ಕಟ್ಟ್ಯಾರಿ, ಆಣಿ ಒಟ್ಟು ಯಾರು ಹಾಕವ್ರ? ನೀವೇನು ಫ್ಯಾಕ್ಟ್ರಿಯಾಗ ಬೆಳೆದು ಹಾಕ್ತೀರಿ ಕಬ್ಬ? ನಾವು ರೈತರದ್ದು ಓದದ್ದೇ ಹಾಕ್ಬೇಕಲ್ಲ ನೀವು. ಅದಕ್ಕೆ ಹುಚ್ಚುಳಿ ಮಕ್ಕಳ್ಯಾ ಒಟ್ಟಿಗೆ ಹಾಕೋರ್ನ ಜೋಪಾನ ಮಾಡತ್ ನಾವು ಬೇಡ್ಕೊಳಕತ್ತಿದ್ದೀವಿ. ಹಾಂ, ರೈತರು ನಾವು ಬೇಡ್ಕೊಳಕತ್ತಿದ್ದೀವಿ.
ಈಗ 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 ಅದರ ಈಗ ಇದಕ್ಕೂ ಒಂದು ಬೆಳಗಾವದಾಗ ಹೋರಾಟ ಮಾಡಿದ್ರಿ ನೀವು ಎ ಪಿ ಎಂ ಸಿ ಸಂಬಂಧ.
ನಾವು ಪೂರ್ತಿ ಭದ್ರ ಅದೀವು. ಅದಕ್ಕಾಗಿ ಅದನ್ನ ಮಾಡ್ಕೊಂಡು ನಾವು ಹೋಗ್ತೀವಿ. ಏನೈತೆ ಅಂದ್ರೆ ಇದ್ರೊಳಗೆ ಬಾರದು ಬಪ್ಪದು ಎಂದಿಗೂ ತಪ್ಪದು, ನಾವು ಬಿಡಂಗಿಲ್ಲ ಅಂತ ಗಟ್ಟಿ ಮನಸ್ಸು ಮಾಡಿದೀವು. ಅದಕ್ಕೆ ದೇವ್ರ ಭೇಟಿಯಾಗೋಣ ಅನ್ನೋದು ನಮ್ಮ ಅಭಿಪ್ರಾಯ.
ನಿಮ್ಮ ಹೆಸರು ಏನ್ರಿ ಸರ್?
ನಿಮ್ಮ ಹೆಸರೇನ್ರಿ?
ನಂದ ಪರಮಾನಂದ ಸಿದ್ದಪ್ಪ ಸನದಿ ಅಕ್ಕಿಮಳ್ಳಿ.
Okay, thank you.